ಆದೇಶಕ್ಕೆ ಗೌರವ ಕೊಡಬೇಕು. ಮತ್ತೆ ಧ್ವಜ ಹಾಕ್ಬಿಟ್ಟಿದ್ದಾರೆ, ಒಂದು ವಾರ ಹಾರಾಟ ಮಾಡಿದೆ. ಹಾರಾಟ ಮಾಡಿದ್ಮೇಲೆ ಆ ಧ್ವಜ ತೆಗ್ದಿರೋದು ತಪ್ಪು. ಮತ್ತೆ ಅಲ್ಲೇ ಆ ಧ್ವಜವನ್ನ ಹಾಕ್ಬೇಕು. ನಿಮ್ಗೇನೋ ಪ್ರಾಬ್ಲಮ್? ಕಾಂಗ್ರೆಸ್ ಅವ್ರಿಗೆ ಹನುಮಂತನ್ ಕಂಡ್ರೆ ಪ್ರಾಬ್ಲಮ್ ಇದ್ರೆ ದಯವಿಟ್ಟು ಕೋರ್ಟ್ಗೆ ಹಾಕಿ, ಪಂಚಾಯತಿಗೆ ನೋಟಿಸ್ ಕೊಡಿ. ಹೆಂಗಪ್ಪ ನೀನ್ ಪರ್ಮಿಷನ್ ಕೊಟ್ಟೆ ಅಂತ ಹೇಳ್ಬಿಟ್ಟು ಪಂಚಾಯತಿಗೆ 7 ದಿನದ ಒಂದು ನೋಟಿಸ್ ಕೊಡಿ. ಅವ್ರು ಕೋರ್ಟ್ಗೆ ಹತ್ತುತ್ತ, ಕೋರ್ಟ್ ಅಲ್ಲಿ ತೀರ್ಮಾನ ಆಗ್ತದೆ. ನೀವ್ಯಾರ್ರಿ ಹೇಳಕ್ಕೆ ರೀ? ಕಾಂಗ್ರೆಸ್ ಅವ್ರು ಯಾರು? Who are you? ಯಾವ ರೈಟ್ಸ್ ಇದೆ ನಿಮ್ಗೆ? ಹನುಮಂತನ ಧ್ವಜ, ರಾಮ ಮಂದಿರದ ಮುಂದೆ ಹನುಮಂತನ ಧ್ವಜ ಹಾಕಕ್ಕೆ ನಮ್ಗೆ ರೈಟ್ಸ್ ಇದೆ, ತೆಗಿಯಕ್ಕೆ ನಿಮ್ಗೆ ಯಾವ ರೈಟ್ಸ್ ಇದೆ ಇದು? ಅದಕ್ಕೋಸ್ಕರ ಅಲ್ಲೇ ಹಾಕ್ಬೇಕು ಅನ್ನೋದೇ ನಮ್ ಡಿಮ್ಯಾಂಡ್. ನಾನು ನಮ್ಮ ಹೋರಾಟಕ್ಕೆ ನಮ್ಮ ಬೆಂಬಲ ಕೊಟ್ಟಿದ್ದೀನಿ. ಇದೇನು ಇಲ್ಲಿಗೆ ನಿಲ್ಲಲ್ಲ. ನಮ್ಮ ನಾಯಕರಿದ್ದಾರೆ ನೋಡಿ, ಸ್ಥಳೀಯ ನಾಯಕರಿದ್ದಾರೆ. ನಾಳೆ ಇದ್ರ ಬಗ್ಗೆ ಏನ್ ಪ್ರತಿಭಟನೆಯನ್ನ ಮಾಡಬೇಕು, ಇಲ್ಲಿಂದ DC office ಏನೇನ್ ಪ್ರತಿಭಟನೆ ಮಾಡಬೇಕು ಅಂತ ಈ ಕೂತು ಚಾಕ್ಔಟ್ ಮಾಡ್ತಾರೆ, ಅದ್ ಪ್ರಕಾರ ಹೋರಾಟ ಮಾಡ್ತಾರೆ. ನಾನು ಕೂಡ ಈ ಹೋರಾಟಕ್ಕೆ ಪೂರ್ತಿ ಬೆಂಬಲ. ನನ್ಗೆ ತಿಳಿದ ತಕ್ಷಣ ನನ್ನೆಲ್ಲಾ ಕಾರ್ಯಕ್ರಮ ಬಿಟ್ಟು ಇಲ್ಲಿಗೆ ಬಂದಿದ್ದೀನಿ ನಾನು.